ಹೇಳದ ಹನ್ನೆರಡು ಗಂಟೆ ಕೇಳ್ತಾನೆ, ಯಾವಾಗ ನೀನು ಕೇಳ್ತಾನೆ. ಈಗ ಒಬ್ಬ ರೈತ ಇರ್ತಾನೆ, ನೀವು ಅವನಿಗೆ ಹನ್ನೆರಡು ಗಂಟೆಗೆ ಹೋಗ್ರಿ, ನೇಗಿಲು ಹೊಡೆದು ಹೊಲ್ದಾಗ ಮುಕ್ಕೊಂಡನ್ನ ಮಸ್ತ್ ನಿದ್ದೆ ಹತ್ತೈತಿ. ಹೌದಲ್? ರೈತ ಎಲ್ಲಿ ಮುಕ್ಕೊಂಡಾರ? ಏನ್ ಕಾಟ್ ಗಿಟ್ ಹಾಸ್ಕೊಟ್ಟಾರ? ನೇಗಿಲ ಹೊಡೆದು ಹೊಡೆದಾಗ ಏನೂ ಇಲ್ಲ, ಕಟ್ಟಿ ರೊಟ್ಟಿ ತಿಂದಾನ, ಅದ ಇಟ್ಟು ಬೆಳಗಿದ್ ಪಲ್ಯ ಕಟ್ಟಾನ, ಮಸ್ತ್ ಹೊಡೆದ್ ಕಮ್ಮಗ್ ಇವ ಹತ್ತು ಗುಳಿಗೆ ತಗೊಂಡನ, ಇನ್ನೂ ಹೇಳವಲ್ಲ, ಊಟ ಇಲ್ಲ ಅವನು.
ಬಿಡು.
ಯಾಕಂದ್ರ ಗುಳಿಗಿನ ಅಷ್ಟು ಸಾಕು, ಅದ ಹೊಟ್ಟೆ ತುಂಬೈತೆ ಅಂತ.
ಭಾಷಣ ಮಾಡಕತ್ತಾರ ತಡಿ ಅಂತ.
ಅಂದ್ರ ಜೀವನದೊಳಗೆ ಕಷ್ಟಗಳು ಬರವೆ, ನೋವುಗಳು ಬರವೆ, ನಿರಾಸೆಗಳು ಬರವೆ, ಸೋಲುಗಳು ಬರವೆ. ಇದರ ಮಧ್ಯದೊಳಗೆ ಮನುಷ್ಯ ಮೆಟ್ಟಿ ನಿಲ್ಲಬೇಕಂದ್ರ ಮೂರು ಕಲಿಯುವುದು. ಒಂದು ಶ್ರದ್ಧೆ ಇರ್ಬೇಕು ಜೀವನದೊಳಗೆ, ವಿಶ್ವಾಸ ಇರ್ಬೇಕು. ಯಾರ ಮೇಲೆ ವಿಶ್ವಾಸ? ಯಾರ ಮೇಲೆ ಇರ್ಬೇಕು? ಯಾರ ಮೇಲೆ ಅಲ್ಲ, ಮೊದಲು ನಿನ್ನ ಮೇಲೆ ನಿನಗೆ ವಿಶ್ವಾಸ, ಮಂದಿ ಮೇಲೆ ಅಲ್ಲ. ನಿನ್ನ ಕೈಗಳ ಮ್ಯಾಲ, ನಿನ್ನ ಕಾಲುಗಳ ಮ್ಯಾಲ, ನಿನ್ನ ಕಣ್ಣುಗಳ ಮ್ಯಾಲ ವಿಶ್ವಾಸ ಇರುವುದು. ಈಗ ನೋಡಿ, ನಮಗ್ ದೇವ್ರ ಕಣ್ಣು ಕೊಟ್ಟಾನೆ, ನಾವು ಕಣ್ಣು ಕೊಟ್ರೆ ನಾವೇನ್ ಮಾಡಿದ್ವಿ? ಮತ್ತೆ ಎಷ್ಟೋ ಮಂದಿ ಕಣ್ಣು ಕೊಟ್ಟಿಲ್ಲ. ಕಣ್ಣು ಕೊಡ್ಲಾರ್ದವ್ರು ಏನ್ ಮಾಡಿದ್ರು? ನಮಗ್ ಕಣ್ಣ ಇಲ್ಲ ಅಂತ ಭಿಕ್ಷುಕರಾದ್ರೆ ಇಲ್ಲ ಎಷ್ಟೋ ಮಂದಿ ಬಸ್ ಸ್ಟ್ಯಾಂಡ್ ಭಿಕ್ಷೆ ಬೇಡುತ್ತಾ ಇಲ್ಲ. ಮತ್ತ ನಮ್ಮ ಮಧ್ಯದೊಳಗ ಒಬ್ಬ ವ್ಯಕ್ತಿ ಇದ್ದ, ನನಗ ಕಣ್ಣು ಇರದೇ ಇದ್ರೆ ಏನಾಯ್ತು, ಕಣ್ಣಿಲ್ಲಾರ್ದವ್ರಿಗೆ ನಾ ಕಣ್ಣಾಗಬೇಕಂದ ಪುಟ್ಟರಾಜ್ ಗವಾಯಿ ಆದ ಆತ. ಕಣ್ಣಿಲ್ಲ, ಕಣ್ಣಿಲ್ಲಪ್ಪ ನನಗೆ ಏನ್ ಮಾಡ್ಲಿ ಅಂತ ಹೇಳಿ ಎಲ್ಲರ ಬಸ್ ಸ್ಟ್ಯಾಂಡ್ಗೆ ಹೋದ್ರ ಭಿಕ್ಷಾ ಪಾತ್ರೆ ಹಿಡಿದ್ರೆ ಏನು? ಭಿಕ್ಷಾ ಪಾತ್ರೆ ಹಿಡಿಲಿಲ್ಲ, ಕಣ್ಣಿಲ್ಲದ ಮಕ್ಕಳಿಗೆ ಅಕ್ಷಯ ಪಾತ್ರೆ ಆದ. ಶ್ರದ್ಧಾ ಸೋಲೈತಲ್ಲ, ಏನ್ ಒಂದ್ಸಲ ಬಂದೈತಿ ನೀಗ್ಸನ್ ಇದನ್ನ. ನನ್ನ ನನ್ನ ತೋಳುಗಳ ಮ್ಯಾಲ ನನಗೆ ವಿಶ್ವಾಸ ಇರಬೇಕು, ನನ್ನ ತೋಳುಗಳ ಮ್ಯಾಲ ನನಗೆ ವಿಶ್ವಾಸ ಇರಬೇಕು, ನನ್ನ ನಡೆಯುವ ಕಾಲುಗಳ ಮ್ಯಾಲ ನನಗೆ ವಿಶ್ವಾಸ ಇರಬೇಕು. ಕಾಲು ಸಣ್ಣ ಇರ್ಬೋದು, ಆದ್ರೆ ಹಿಮಾಲಯವನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ಕಾಲುಗಳಿಗೆ ಕೊಟ್ಟ. ಕಾಲಿನ ಶಕ್ತಿ ಸಣ್ಣದು ಅನ್ನಬಾರ್ದು, ಕೈಗಳ ಶಕ್ತಿ ಸಣ್ಣ ಅನ್ನಬಾರ್ದು. ಇದೇ ಕೈ ಬಳಸಿ ಬೇಲೂರು, ಹಳೇಬೀಡು, ಹಂಪಿ ನಿರ್ಮಾಣ ಮಾಡ್ಯಾರ. ನಮಗೊಂದು ಕುಂಬಿ ಕಟ್ಟೋದಾಗುವಲ್ಲ. ಯಾರ ಕೇಳಿ ಅಪ್ಪ ಮನಿ ಕಟ್ಟೋದಾಗುತ್ತೆ ಇಲ್ಲ, ಮನಿ ಕಟ್ಟೋದಾಗುತ್ತೆ. ಅವರು ಒಂದು ಯಾರಿಗೂ ಮಂದಿಗೆ ಹಚ್ಚಲಿಲ್ಲ. ಗುಬ್ಬಿ ಎಂದು ಮಂದಿಗೆ ಹಚ್ಚಿಲ್ಲ ಗೂಡು ಕಟ್ಟಕ್, ತಂದು ಗೂಡು ತಾನ ಕಟ್ಕೊಂಡೈತಿ, ಎಷ್ಟು ಚಂದ ಕಟ್ಟೈತಿ. ನಮ್ಮ ಮನಿ ನಾವು ಕಟ್ಟಿಲ್ಲ ಅಂದ್ರೆ ಶ್ರದ್ಧಾ. ನನ್ ನನ್ನ ನನ್ನ ಕೈಗಳನ್ನು ಬಳಸಿ ನಾನು ದುಡಿಯೋದಲ್ಲ. ನೀವು ಇವನ ಬಗ್ಗೆ ಕೇಳಿರಿಲ್ಲ, ಅಮೈ ಮಹಾಲಿಂಗ ನಾಯಕನ ಬಗ್ಗೆ. ಒಬ್ಬ ರೈತ, ಯಾರೋ ಅವನಿಗೆ ಎರಡು ಎಕರೆ ಹೊಲ ಕೊಟ್ರು. ಅವ ಒಂದ್ ನ ಮೂವತ್ ನಲ್ವತ್ತು ವರ್ಷ ಒಬ್ಬರು ದಣ್ಯಾರ ಮನ್ಯಾಗ ದುಡಿಯಾಕಿದ್ದ. ಅವ್ರೊಂದ್ ಸುಮ್ನ ಎರಡ್ ಎಕರೆ ಬೀಳ್ ಟೈಪ್ ಹೊಲ ಗುಡ್ಡದ ಮ್ಯಾಲ ಕೊಟ್ರು, ನೆಲ ಅಲ್ಲ ಗುಡ್ಡದ ಮ್ಯಾಲ ಕೊಟ್ರು. ಅವನಿಗೆ ನೀರೇ ಇಲ್ಲ ಅಲ್ಲಿ. ಅವ ಗುಡ್ಡದಾಗ ಸುರಂಗ ತೆಗದ, ಮೂರು ನಾಲ್ಕು ಐದು ಆರು ಹತ್ತು ಸಲ ಸುರಂಗ ತೆಗೆದ್ರು, ಸುರಂಗ ನಲ್ವತ್ತೈವತ್ತು ಅರವತ್ತು ಫೀಟ್ ಸುರಂಗ ತೆಗೆದ್ರು ನೀರ್ ಬರ್ಲಿಲ್ಲ. ಒಂದ್ ಐದ್ ಆರನೇ ಸಲಕ್ಕ ಗುಡ್ಡ ಕೊರೆದ್ರ ಭೂಮಿ ತಾಯಿ ಅವನ ಶ್ರಮಕ್ಕೆ ಬೆವರು ಕೊಡ್ಲಿಲ್ಲ, ನೀರು ಕೊಟ್ಲು ಗುಡ್ಡದಾಗ.
ಅವ ಗುಡ್ಡ ಭೂಮ್ಯಾಗ ಬೋರ್ ಕೊರ್ದಲ್ಲ, ತಾನೇ ಸ್ವಂತ ಸಲಿಕಿ ಗುದ್ಲಿ ಹಾರಿ ತಗೊಂಡು ಗುಡ್ಡ ಕೊರ್ದು ನೀರ್ ತೆಗೆದು ಅಡಿಕೆ ಬಾಳಿ ಹಚ್ಚಿದ್ರೆ ಅವನಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಂತ. ನಮ್ಮ ತೋಳುಗಳ ಮೇಲೆ ನಮಗೆ ವಿಶ್ವಾಸ ಇರಬೇಕು, ನಮ್ಮ ಕಾಲುಗಳ ಮೇಲೆ ವಿಶ್ವಾಸ ಇರಬೇಕು, ನನ್ನೊಳಗೆ ನನಗೆ ವಿಶ್ವಾಸ ಇರಬೇಕು. ನಾವೇನಂತೀವಿ, ದೇವರೊಳಗೆ ನಂಬಿಕೆ ಇರೋರು ಆಸ್ತಿಕರು, ದೇವರಲ್ಲಿ ನಂಬಿಕೆ ಇರೋದವ್ರು ನಾಸ್ತಿಕರು ಅಂತೀವಿ. ದೇವರೊಳಗೆ ನಂಬಿಕೆ ಇಲ್ಲದವ್ರು ನಾಸ್ತಿಕರಲ್ಲ. ಯಾರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅವನ ನಾಸ್ತಿಕ. ಮೊದಲು ನನ್ನ ಮೇಲೆ ನನಗೆ ವಿಶ್ವಾಸ ಇರಬೇಕು, ನಮ್ಮ ಬಗ್ಗೆ ನಮಗೆ ಗೌರವ ಇರಬೇಕು. ನನ್ನ ಬಗ್ಗೆ ನಾನಾ ಗೌರವ ಕೊಡ್ಲಿಲ್ಲ ಅಂದ್ರೆ ಮಂದಿ ಯಾಕೆ ಕೊಡ್ತಾರೆ? ನನ್ನ ಬಗ್ಗೆ ನನಗೆ ಗೌರವ ಇರಬೇಕು, ಅಭಿಮಾನ ಇರಬೇಕು. ನನ್ನ ಶಕ್ತಿಯ ಬಗ್ಗೆ ಎಂದೂ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬಾರ್ದು ನಮಗೆ. ಮೊದಲನೇದು ಶ್ರದ್ಧೆ, ಆಮೇಲೆ ಸಾಹಸ ಇರಬೇಕು. ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಿತ್ತು, ಮನುಷ್ಯ ಪ್ರಯತ್ನಶೀಲನಾಗ. ಒಂದು ಕಪ್ಪಿ ಇತ್ತಂತ, ಕಪ್ಪಿ ಒಂದೆರಡು ಕಪ್ಪಿ ಈ ಇದು ಮಾಡಂಗಿಲ್ಲ ನೀವು ಹೆಣ್ಮಕ್ಳು ಅವಾಗ ಹಿಂದ ಮಜ್ಜಿಗೆ ಮಾಡ್ತಿದ್ರಲ್ಲ ಮೊದಲು.
ಸರ್ ಅಜ್ಜಾರ್ ಅದಾರ ಇಲ್ಲಿ. ನಮಸ್ಕಾರ ಅಜ್ಜಾರ್ ಬಂದಾರ.
ಹಾ, ಒಂದು ಗಡಿಗೆ ಇತ್ತು, ಅದು ರಾತ್ರಿ ಕಪ್ಪಿಗಳಿಗೆ ಗೊತ್ತಾಗ್ಲಿಲ್ಲ. ಎರಡು ಕಪ್ಪಿ ಆ ತಾಯಿ ಏನ್ ಮಾಡಿದ್ಲ ಅಂದ್ರೆ ಮೊಸರಿನ ಮೊಸರು ಹಾಕಿ ಮುಕ್ಕೊಂಡಿದ್ಲು.
ಹ್ಞೂ.
ಎರಡು ಕಪ್ಪಿ ಹೋಗಿ ಬಿದ್ದು ಅದ್ರಾಗ, ಎದ್ರಾಗ ಮೊಸರಿನ ಗಡಿಗೆ. ಒಂದಂತೂ ನೋಡ್ತು ಜಿಗಿತು, ಮುಗೀತು ಬಿಡಪ್ಪ ಅಂತ ಹೇಳಿ ಜೀವನ ಮುಗೀತಂತು ಕೈ ಬಿಟ್ಟು ಸತ ಹೋತು. ಇನ್ನೊಂದ್ ಕಪ್ಪಿ ಅಂತೂ ಹೆಂಗೂ ಸಾಯೋದೈತಿ, ಸ್ವಲ್ಪ ಜೀವಿರ ಮಟರ ಕಾಲು ಬಡ್ಯಾನಂತ ಬಡದು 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 ಒಂದು ಮೊಸರಿನಾಗ ಸಿಕ್ಕೊಂಡು ಸತ್, ಇನ್ನೊಂದು ಕಾಲ್ ಬಡಿಯಕ್ ಶುರು ಮಾಡ್ತು. ಬಡದು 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 ಏನಾತಂದ್ರ ಅದು ಮೊಸರು ಹೋಗಿ ಮಜ್ಜಿಗೆ ಆಗಿ ಅದ್ರ ಮ್ಯಾಲ ಒಂದ್ ಸಣ್ಣ ಹಿಂಗ್ ಬೆಣ್ಣೆ ಉಂಡಿ ಮ್ಯಾಲ ಬಂತು. ಅದ್ರ ಮ್ಯಾಲ ಹತ್ತಿ ದನ ಪ್ರಯತ್ನ ಅಷ್ಟೇ. ಸಾಹಸ ಬೇಕು, ಪ್ರಯತ್ನ ಬೇಕು ಮನುಷ್ಯ. ಎರಡನೇದ್ದು. ಮೂರನೇದ್ದು, ಒಂದನೇದ್ದು ಶ್ರದ್ಧೆ ಇರಬೇಕು, ಎರಡನೇದ್ದು ಸಾಹಸ ಇರಬೇಕು, ಮೂರನೇದ್ದು ಸಂಯಮ ಇರಬೇಕು. ಸಂಯಮ ಅಂದ್ರೆ ಸಹನೆ, ತಾಳ್ಮೆ. ಈ ಜಗತ್ತೇನೈತಿ ನಾವು ಅನ್ಕೊಂಡಂಗಿಲ್ಲ. ಕಣ್ಣು ಯಾವುದೋ ಒಂದು ನೋಡಿ ಆಕರ್ಷಣೆ ಮಾಡ್ತದೆ, ಕಿವಿ ಯಾವುದೋ ಒಂದು ಶಬ್ದಕ್ಕೆ ಹೊಗಳಿಕೆಗೆ ಎಳ್ಕೊಂಡು ಹೋಗ್ತೈತಿ, ನಾಲಿಗೆ ಒಂದು ರುಚಿಗೆ ಏನೋ ಆರು ಗಂಟೆ ಆತಂದ್ರೆ ಯಾಕಂದ್ರೆ ಕರ್ಕೊಂಡು ಹೋಗಕ್ ಶುರು ಮಾಡ್ತದೆ. ಒಂದ್ ಯಾವ್ದಾರ ಪಾನ್ ಅಂಗಡಿ ನೋಡ್ತಂದ್ರೆ ಏನೋ ಒಂದ್ ಚೀಟ್ ಬೇಕಂತ ನಾಲಿಗೆ ಎಳಸ್ತೈತೆ ಅದು. ಅಂದ್ರೆ ಇಲ್ಲಿ ಏನು ಕಲಿಯುವುದು ಅಂದ್ರೆ ಸ್ವಲ್ಪ ಸಂಯಮ. ಸಂಯಮ ಅಂದ್ರ ವಿಚಾರ ಮಾಡುವುದು. ಇದನ್ನ ನಾ ತಿಂದ್ರ ನನ್ನ ದೇಹ ಉಳಿತೈತೋ ಕೆಡತೈತೋ, ಏನ್ ಮಾಡಿ ನಾನು ಚೀಟ್ ಹಾಕೊಂಡು ಹಾಕೊಂಡು ಒಳಗ್ ಹಾಕೊಂಡು ದೇಹ ಕೆಡಿಸೀನಿ, ಉಗುಳಿ ದೇಶ ಕೆಡಿಸೀನಿ, ಇವೆರಡು ಬಿಟ್ಟು ಏನು ಮಾಡೇ ಇಲ್ಲ ನಾನು. ಅದಕ್ಕೆ ಗೊತ್ತಿರ್ಬೇಕು ನನಗೆ, ನಾ ಒಂದ್ ಏನೋ ಹಾಕೊಂತೀನಿ ಅಂದ ಮೇಲೆ ಇದು ನನ್ನ ದೇಹಕ್ಕೆ ಹಿತೈತೋ ಇದು ದೇಶಕ್ಕೆ ಹಿತೈತೋ. ಸ್ವಲ್ಪ ಸಂಯಮ ತಾಳ್ಮೆ ಇರ್ಬೇಕಷ್ಟೆ. ಈಗ ಮನುಷ್ಯ ನೋಡ್ರಿ, ಮನಿ ಕಟ್ಟೋದು, ಮನಿ ಪ್ರವೇಶ ಮಾಡೋದು, ಎಲ್ಲ ಚಲೋ ಕೆಲ್ಸಕ್ಕೆಲ್ಲ ರಾಜಯೋಗ ನೋಡ್ತೀವಿ, ಚಲೋ ಮುಹೂರ್ತ ನೋಡ್ತೀವಿ. ನಾ ರಾತ್ರಿ ಕುಡಿಯಾಕ ಹೋಗಾಗ ಇವತ್ತು ರಾಜಯೋಗ ಇಲ್ಲಿ ಬ್ಯಾಡ್ ಬಿಡಪ್ಪ ಅಂತ ಏನು ಗುಟ್ಕ ಹಾಕೊಂತಿದ್ದೆ ಅಂದ್ರೆ ಇವತ್ತು ರಾಜಯೋಗಿಲ್ಲ, ಆಷಾಢ ಮಾಸ ಐತಿ, ಬ್ಯಾಡ ಹಾಕೊಳಕ್ ಅಂದ್ರ ಚಲೋ ಕೆಲ್ಸಕ್ಕೆ ಅಷ್ಟ ಮುಹೂರ್ತ ನೋಡ್ತೀವಿ. ಮೊದಲು ಕೆಟ್ಟ ಕೆಲಸ ಮಾಡಾಗ ಮುಹೂರ್ತ ಚಲೋ ಇಲ್ಲ ಅಂತ ಬಿಟ್ಟು ಬಿಟ್ರೆ ಉಳ್ದಿದ್ದೆಲ್ಲ ಚಲೋ ಮುಹೂರ್ತ ಇರ್ತೈತಿ, ಕೆಟ್ಟ ಮುಹೂರ್ತ. ಅದಕ್ಕೆ ಶ್ರದ್ಧಾ ಇರಬೇಕು, ಸಂಯಮ ಇರಬೇಕು. ಸಂಯಮ.